नृपपदाभ्यां नतलोकपङ्क्तेः नमो नमः श्रीगुरुपादुकाभ्याम्।
ನಮಸ್ತೆ, OM NAMASHIVOHAM ನ್ಯೂಸಿಗೆ ಸ್ವಾಗತ. ಗ್ರಹಣ ದೋಷಣ ನಿವಾರಣೆಗೆ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಅರಕೇರಿ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗ್ರಹ ಶಾಂತಿಗಾಗಿ ಬರೀ ನೂರ ಇಪ್ಪತ್ತು ರು ಸಲ್ಲಿಸಿ ದೇವಾಲಯದಲ್ಲಿ ನೀಡುವ ಹೋಮದ ಸಾಮಗ್ರಿ ನಿತ್ಯವೂ ಉರಿಯುತ್ತಿರುವ ಹೋಮದಲ್ಲಿ ಸಮರ್ಪಿಸಿ ಗ್ರಹ ಶಾಂತಿ ಪಡೆಯಿರಿ. ತಾರೀಕು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಂಭವಿಸುವ ರಾಹುಗ್ರಸ್ತ ಚಂದ್ರಗ್ರಹಣ ರಾತ್ರಿ ಒಂಬತ್ತು ಐವತ್ತಾರು ನಿಮಿಷದಿಂದ ರಾತ್ರಿ ಒಂದು ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತದೆ. ಬೆಳಗ್ಗೆ ಸೋಮವಾರ ತಾರೀಕು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆಯಿಂದ ಎಲ್ಲ ರಾಶಿಗೂ ದೋಷ ನಿವಾರಣೆಗೆ ದೇವಾಲಯದಲ್ಲಿ ವಿಶೇಷ ಹೋಮಗಳು ಇರುತ್ತದೆ. ಐನೂರ ಹದಿನಾರು ರು ವಿಶೇಷ ಹೋಮ, ನೂರ ಇಪ್ಪತ್ತು ರು ಹೋಮ ದ್ರವ್ಯ ಸಮರ್ಪಣೆ. ಪ್ರತಿಯೊಬ್ಬರೂ ಈ ಸದಾವಕಾಶ ಉಪಯೋಗಿಸಿಕೊಳ್ಳಬೇಕು ಎಂದು ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ಉಮಾಶಂಕರ್ ಶರ್ಮಾ ತಿಳಿಸಿದರು. ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ರುದ್ರಾಭಿಷೇಕ ಅಲಂಕಾರ ನೆರವೇರಿತು. ಪಾಲ್ಯ ಪಾಪಿರೆಡ್ಡಿ ದಂಪತಿಗಳು ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮದುವೆ ಆಗಿದ್ದಾಗಿ, ತಮಗೆ ಭಗವಂತನ ಕೃಪೆಯಿಂದ ಗಂಡು ಮಗು ಜನಿಸಿರುವುದಾಗಿ ಬೆಳೆದ ಮಗನಿಗೆ ಅಕ್ಕಿ ಬೆಲ್ಲ ತುಲಾಭಾರ ನೀಡಿದರು. ಆಲಯ ಅಭಿವೃದ್ಧಿಗಾಗಿ ದಿನೇ ದಿನೇ ಶ್ರಮಿಸುತ್ತಾ ದಾನಿಗಳ ನೆರವಿನಿಂದ ಎಷ್ಟೋ ಆಲಯ ಕೆಲಸಗಳು ಮಾಡುತ್ತಾ ಸ್ವತಃ ಇನ್ನೆಷ್ಟೋ ಕೆಲಸಗಳನ್ನು ನಿರ್ವಹಿಸುತ್ತಾ ಇರುವ ಆಲಯ ಧರ್ಮಾಧಿಕಾರಿಗಳು ಶ್ರೀ ರಮೇಶ್ ಬಾಬುರವರು ನೂತನವಾಗಿ ಭಕ್ತಾದಿಗಳ ಸೌಕರ್ಯಾರ್ಥ ಭಗವಂತನ ಸಾನ್ನಿಧ್ಯದಲ್ಲಿ ಯೋಗ, ಧ್ಯಾನ, ಜಪ ಅನುಷ್ಠಾನಕ್ಕೆ ಧ್ಯಾನ ಮಂದಿರ ನಿರ್ಮಿಸಲು ಸೋಮವಾರ ಭೂಮಿ ಪೂಜೆ ನೆರವೇರಿಸಿ ನಿರ್ಮಾಣ ಕಾರ್ಯ ಆರಂಭಿಸಿದರು. ಭಕ್ತಾದಿಗಳು ತಮ್ಮ ತನು ಮನ ಧನ ಸಹಾಯದಿಂದ ಈ ಕ್ಷೇತ್ರ ಉತ್ತುಂಗಕ್ಕೆ ಏರಲು ಸಹಕರಿಸಲು ಕೋರಿದರು. ಆಲಯ ಧರ್ಮಾಧಿಕಾರಿಗಳು ಹಾಗೂ ಉಸ್ತುವಾರಿ ನೋಡುತ್ತಿರುವ ಅವರ ಮಗಳು ಶ್ರೀಮತಿ ಶ್ರುತಿ ಪ್ರೇಮ್ರವರು ಉಪಸ್ಥಿತಿಯಲ್ಲಿ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ಉಮಾಶಂಕರ್ ಶರ್ಮಾರವರು, ಅವರು ಸಂಗಡಿಗರು ಶಿಂಗನಹಳ್ಳಿ ರಾಘವೇಂದ್ರ ಹಾಗೂ ಶ್ರೀನಿವಾಸಪುರ ದಿನೇಶ್ ರವರ ಸಹಕಾರದಿಂದ ಪೂಜಾದಿಗಳು ನೆರವೇರಿತು.